ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠಂ ಶ್ರೀಮಠ ಹರಿಹರಪುರದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿರವರ 25ನೇ ಚಾತುರ್ಮಾಸ್ಯ ವ್ರತವು ಇಂದು ಬೆಂಗಳೂರಿನ ಜಯನಗರ 2ನೇ ಬ್ಲಾಕಿನಲ್ಲಿರುವ ಶ್ರೀ ಕೋದಂಡರಾಮ ದೇವಸ್ಥಾನದಲ್ಲಿ ಆರಂಭವಾಯಿತು. ಸಾವಿರಾರು ವರ್ಷಗಳ ಭವ್ಯವಾದ ಇತಿಹಾಸ ಮತ್ತು ಶ್ರೇಷ್ಠವಾದ ಗುರು ಪರಂಪರೆಯನ್ನು ಈ ಧರ್ಮಪೀಠವು ಹೊಂದಿದೆ. ಈ ಧರ್ಮಪೀಠದ ಪ್ರಸ್ತುತ 25ನೇ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರು ಸಾವಿರಾರು ವರ್ಷಗಳ ಧರ್ಮಪೀಠದ ಪಾರಂಪರಿಕ ಮೌಲ್ಯಗಳನ್ನು ಪಾಲಿಸಿಕೊಂಡು ಬಂದಿರುತ್ತಾರೆ. ನೂರಾರು ಭಕ್ತರ ನಡುವೆ ಇಂದು ಪ್ರಾರಂಭವಾದ ಚಾತುರ್ಮಾಸ್ಯ ವ್ರತವು ಭಕ್ತರನ್ನು ಬೇರೊಂದು ಲೋಕಕ್ಕೆ ಕರೆದೊಯ್ಯಿತು. ಇದೇ ಸಂದರ್ಭದಲ್ಲಿ ಸಂದೇಶವನ್ನು ನೀಡಿದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರು, ಅಂತರಂಗದಿಂದ ಶುದ್ಧಿ ಮಾಡಿಕೊಳ್ಳಲು ಪ್ರತಿಯೊಬ್ಬ ಮನುಷ್ಯನಿಗೂ ಸಕಲ ಈ ಚಾತುರ್ಮಾಸ್ಯ. ಆದ್ದರಿಂದ ನಿಮ್ಮ ಚೌಕಟ್ಟಿನ ಒಳಗೆ, ನಿಮ್ಮ ನಿಮ್ಮ ಇತಿ ಮಿತಿಯೊಳಗೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಅಂತರಂಗ ಶುದ್ಧಿ ಮಾಡಿಕೊಳ್ಳಬೇಕು. ಜಪ ಇರಬಹುದು, ಪೂಜೆ ಪುನಸ್ಕಾರಗಳಿರಬಹುದು, ವ್ರತಗಳಿರಬಹುದು ಅಥವಾ ಪಾರಾಯಣವಿರಬಹುದು. ಈ ಸಂದರ್ಭದಲ್ಲಿ ಮಾಡಿದಾಗ ಅಂತರಂಗ ಶುದ್ಧಿಯಾಗುತ್ತೆ. ಅಂತರಂಗ ಶುದ್ಧಿಯಾದಾಗ ಮನುಷ್ಯನಿಗೆ ಮನಸ್ಸು ಶುದ್ಧಿಯಾಗುತ್ತೆ. ಮನಸ್ಸು ಶುದ್ಧಿಯಾದಾಗ ಎಲ್ಲವೂ ಮನೆಯಲ್ಲಿ ಆರೋಗ್ಯ ಇರುತ್ತದೆ. ಮನೆ ಮಂದಿಯಲ್ಲಿ ಒಳ್ಳೆ ರೀತಿಯ ಸಂಬಂಧಗಳು ಬೆಳೆಯುತ್ತವೆ. ಮಕ್ಕಳು ನಮ್ಮ ಮಾತನ್ನು ಕೇಳ್ತಾರೆ, ಮಕ್ಕಳಿಗೆ ಒಳ್ಳೆ ವಿದ್ಯೆ ಬರುತ್ತದೆ. ಮನುಷ್ಯ ಮಾನವತ್ವವನ್ನು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕು. ಇವುಗಳಿಗೆ ಈ ಚಾತುರ್ಮಾಸ್ಯ ಸರಿಯಾದ ಕಾಲ ಎಂದು ನುಡಿದರು. ಅಲ್ಲಿ ನೆರೆದಿದ್ದ ಅಪಾರ ಭಕ್ತ ಸಮೂಹ ಗುರುಗಳಿಗೆ ವಂದನೆ ಸಲ್ಲಿಸಿ ತಾವು ಕೃತಾರ್ಥರಾಗುತ್ತಿದ್ದ ಸನ್ನಿವೇಶಗಳು ಸಹಜವಾಗಿತ್ತು.
ಊರ್ಜಮೇವಾವರುಂಧೆ ಚಿತ್ರಾ ನಕ್ಷತ್ರಂ ಭವತಿ ಚಿತ್ರಂ ವಾ ಏತತ್ ಕರ್ಮ ಯದಶ್ವಮೇಧಃ ಸಮೃದ್ಧ್ಯೈ ತತ್ಕಾಲೇ ಕಾಲ ಆಗತೆ ಯಜತೆ ಬ್ರಹ್ಮವಾದಿನೋ ವದಂತಿ ಸತ್ವಾದ್ವರ್ಯ ಸ್ಯಾತ್ ಯೋ ಯತೋ ಯಜ್ಞಂ ಪ್ರಯುಂಕ್ತೆ ತದೇನಂ ಪ್ರತಿಷ್ಠಾಪಯತೀತಿ ವಾತಾತ್ವಾಧ್ವರ್ಯುರ್ಯಜ್ಞಂ ಪ್ರಯುಂಕ್ತೆ ತದೇನಂ ಪ್ರತಿಷ್ಠಾಪಯತಿ ಪ್ರತಿಷ್ಠತಿ ಪ್ರಜಯಾ ಪಶುಭಿರ್ಯಜಮಾನಃ. ಓಂ ಹಿರಣ್ಯಪಾತ್ರಂ
पूर्णं ददाति मदव्योधानीति एकदा ब्रह्मणमुपहरति
ಋತಂ ವಾ ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ सानीति एकधा ब्रह्मण उपहरति एकथैव यजमान आयुस्तेजो दधाति। ಶ್ರೀ ಸಮಸ್ತ ಗುರು ಪರಂಪರಾ ದೇವತಾಭ್ಯೋ ನಮಃ. ಆನಂದ ಮಂಗಳ ನೀರಾಜನಂ ದರ್ಶಯಾಮಿ. ಮಂಗಳ ನೀರಾಜನಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವನಾರಾಯಣಂ ದೇವಮಕ್ಷರಂ ಪರಮಂ ಪದಂ ವಿಶ್ವತಃ ಪರಮಾಂ ನಿತ್ಯಂ ವಿಶ್ವನಾರಾಯಣಂ ಹರಿಂ ವಿಶ್ವಮೇವೇದಂ ಪುರುಷಸ್ತದ್ವಿಶ್ವಮುಪಜೀವತಿ ಪತಿಂ ವಿಶ್ವಸ್ಯಾತ್ಮೇಶ್ವರಂ ಶಾಶ್ವತಂ ಶಿವಮಚ್ಯುತಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿರಾತ್ಮಾ ನಾರಾಯಣಃ ಪರಃ ನಾರಾಯಣ ಪರಂ ಬ್ರಹ್ಮ ತತ್ವಂ ನಾರಾಯಣಃ ಪರಃ ನಾರಾಯಣ ಪರೋ ಧ್ಯಾತಾ ಧ್ಯಾನಂ ನಾರಾಯಣಃ ಪರಃ ಯಚ್ಚ ಕಿಂಚಿತ್ ಜಗತ್ ಸರ್ವಂ ದೃಶ್ಯತೆ ಶ್ರೂಯತೆ ವಾ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನಂತಮವ್ಯಯಂ ಕವಿಂ ಸಮುದ್ರೇಂತಂ ವಿಶ್ವಶಂಭವಂ ಪದ್ಮಕೋಶ ಪ್ರತೀಕಾಶಂ ಹೃದಯಂ ಚಾಪ್ಯಧೋಮುಖಂ ಅಧೋ ನಿಷ್ಟ್ಯಾವತಸ್ಯಾಂತೇನಾಭ್ಯಾಮವತಿಷ್ಠತೆ ಜ್ವಾಲಮಾಲಾಕುಲಂ ಭಾತಿ ವಿಶ್ವಸ್ಯಾಯತನಂ ಮಹತ್ ಸಂತತಂ ಶಿಲಾಭಿಸ್ತುತಂ ಪದ್ಯಾಕೋಶಸನ್ನಿಭಂ ತಸ್ಯಾಂತೆ ಸುಶಿರಂ ಸೂಕ್ಷ್ಮಂ ತಸ್ಯ ಮಧ್ಯೆ ಮಹಾನಗ್ನಿರ್ವಿಶ್ವಾರ್ಚಿರ್ವಿಶ್ವತೋಮುಖ ಸೋಗ್ರಭುಗ್ಭರಿಂ ತಿಷ್ಠನ್ನಾಹಾರಮದಿನಃ ಕವಿಃ
ಕೊಡ್ತೀರಾ ಮಂಗಳಾರತಿ?
ತಸ್ಯ ಮಧ್ಯೆ ವನ್ನಿಶಿಖಾ ಅನೀಯೋ ವ್ಯವಸ್ಥಿತಃ ನೀಲಲೋಹಿತಮಧ್ಯಸ್ಥಾನ್ ವಿದ್ಯುಲ್ಲೇಖೇವ ಭಾಸ್ಕರ ನೀವಾರಶೋಕವತ್ತಂಗಿ ಪೀತಾಭಾಸ್ವತಿನೋಪಮ ತಸ್ಯಾಃ ಶಿಖಾಯಾ ಮಧ್ಯೆ ಪರಮಾತ್ಮಾ ಸ ಬ್ರಹ್ಮ ಸ ಶಿವಃ ಸ ಹರಿಸ್ಸೇಂದ್ರಃ ಸೋಕ್ಷರಃ ಪರಮಸ್ವರಾಟ್ ಋತಂ ಸತ್ಯಂ ಪರಂ ಬ್ರಹ್ಮ ಪುರುಷಂ ಕೃಷ್ಣಪಿಂಗಳಂ ಊರ್ಧ್ವರೇತಂ ವಿರೂಪಾಕ್ಷಂ ವಿಶ್ವರೂಪಾಯ ವೈ ನಮೋ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಅಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ಬಿಭ್ರಾಜತೆ ತದ್ಯತಯೋ ವಿಶಂತಿ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸಯೋಗಾತ್ ते ब्रह्मलोके परान्तकाले परामृतात् परिमुच्यन्ति सर्वे. दहनं विपापं परमेकेष्मभूतं यत्पुण्डरीकं तत्रापि दह्रं गगनं विशोकस्तस्मिन् यदन्तस्तुपास् यो वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिलीनस्य यः परस्य महेश्वरः। श्री समस्त गुरु परम्परा देवताभ्यो नमः। वेदोक्तमन्त्रपुष्पाञ्जलिं समर्पयामि। यानि कानि च पापानि जन्मान्तरकृतानि च तानि तानि नश्यन्ति प्रदक्षिणपदे पदे। पापोऽहं पापकर्माहं पापात्मा पापसम्भवः त्राहि मां कृपया देव शरणागतवत्सल अन्यथा शरणं नास्ति त्वमेव शरणं मम तस्मात् कारुण्य।
ಶ್ರೀ ಗುರುಭ್ಯೋ ನಮಃ.
ಆತ್ಮೀಯ ಸದ್ಭಕ್ತರೇ, ಇವತ್ತು ಗುರು ಪೂರ್ಣಿಮೆ, ಪರಮಪವಿತ್ರವಾಗಿರ್ತಕ್ಕಂಥ ಕೋದಂಡರಾಮನ ಸನ್ನಿಧಿಯಲ್ಲಿ ಈ ಒಂದು ಜಯನಗರ 2ನೇ ಬ್ಲಾಕ್ ಕೋದಂಡರಾಮ ದೇವಸ್ಥಾನದ ಒಂದು ಪರಮಪವಿತ್ರವಾಗಿರ್ತಕ್ಕ ಸನ್ನಿಧಿಯಲ್ಲಿ ನಾವು ಇವತ್ತು ಲೋಕಲ್ಯಾಣಾರ್ಥವಾಗಿ ಈ ಗುರು ಪರಂಪರೆಯ ಪೂಜೆಯನ್ನ, ವ್ಯಾಸ ಪೂಜೆಯನ್ನ ಈ ಗುರು ಪೂರ್ಣಿಮೆ ದಿವಸ ಮಾಡಿದ್ದೇವೆ. ಗುರು ಪೂರ್ಣಿಮೆ ಅಂದ್ರೆ ಏನು ನೋಡಿ, ಮನುಷ್ಯರಾಗಿರ್ತಕ್ಕಂಥ ಎಲ್ಲರೂ ಕೂಡ ಯಾರಿಂದ ಉಪಕಾರವನ್ನ ಪಡ್ಕೊಂಡಿರ್ತಾರೋ ಆ ಉಪಕಾರವನ್ನ ಅವರು ಸ್ಮರಿಸಬೇಕಾಗಿರುವುದು ಅವರ ಆದ್ಯ ಕರ್ತವ್ಯ ಎನ್ನುವುದ ತತ್ವವನ್ನ, ಅನ್ನುವಂತಹ ಒಂದು ತತ್ವವನ್ನ ಎಲ್ಲರಿಗೂ ನೆನಪಿಸಿಕೊಳ್ಳುವಂತಹ ಒಂದು ಶುಭ ದಿನ ಈ ಗುರು ಪೂರ್ಣಿಮೆ. ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಅಂತಂದ್ರೆ ಜ್ಞಾನ ಸ್ವರೂಪ. ನಮ್ಮೆಲ್ಲರ ಬದುಕಿಗೆ ಜ್ಞಾನವೇ ನಿಜವಾದ ಬೆಳಕಾಗಿದೆ. ಜ್ಞಾನ ಇಲ್ಲದೆ ಬದುಕಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜ್ಞಾನ ಪರಂಪರೆಯನ್ನ ಕೊಟ್ಟಿರ್ತಕ್ಕಂತಹ ಋಷಿಗಳಿಗೆ, ಗುರು ಹಿರಿಯರಿಗೆ ಪ್ರತಿಯೊಬ್ಬ ಮನುಷ್ಯನು ಆಭಾರಿಯಾಗಿರ್ತಾನೆ, ಋಣಿಯಾಗಿರ್ತಾನೆ. ಆದ್ದರಿಂದ ಯಾರು ತನ್ನ ಬದುಕಿಗೆ ಜ್ಞಾನವನ್ನು ತುಂಬಿರ್ತಾರೋ, ಯಾರು ತನ್ನ ಬದುಕಿಗೆ ಜ್ಞಾನವನ್ನು ತುಂಬಿ ಬದುಕನ್ನ ಅರ್ಥಪೂರ್ಣವಾಗಿ ನಡೆಸಲು ಪ್ರೇರಣೆಯನ್ನು ಕೊಟ್ಟಿರ್ತಾರೋ ಅಂತಹ ಗುರು ಪರಂಪರೆಯನ್ನ, ಋಷಿ ಪರಂಪರೆಯನ್ನ ಸ್ಮರಿಸಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಅದಕ್ಕಾಗಿಯೇ ಭಾರತೀಯ ಸಂಸ್ಕೃತಿಯಲ್ಲಿ ಹೀಗೆ ನಮ್ಮ ಬದುಕಿಗೆ ಜ್ಞಾನದ ಬೆಳಕನ್ನು ತುಂಬಿ ಬದುಕಿಗೆ ಅರ್ಥವನ್ನ, ಬದುಕಿಗೆ ಪರಮಾರ್ಥವನ್ನ ತಿಳಿಸಿಕೊಟ್ಟು ನಾವು ಉತ್ತಮ ರೀತಿಯಲ್ಲಿ ಮನುಷ್ಯರಾಗಿ ಬದುಕಲಿಕ್ಕೆ ಯಾವ ಜ್ಞಾನದ ಬೆಳಕು ಬೇಕೋ ಅದನ್ನ ನಿರಂತರವಾಗಿ ನಮಗೆ ನೀಡ್ತಾ ಇರತಕ್ಕಂತಹ ಗುರು ಪರಂಪರೆಯನ್ನು, ಹಾಗೆಯೇ ಋಷಿ ಪರಂಪರೆಯನ್ನು ಧನ್ಯವಾದ ಪೂರ್ವಕವಾಗಿ, ಕೃತಜ್ಞತಾಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಸ್ಮರಿಸಿಕೊಳ್ತಕ್ಕಂತಹ ಶುಭ ದಿನವೇ ಈ ಗುರು ಪೂರ್ಣಿಮೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಭಾರತೀಯ ಸಂಸ್ಕೃತಿಗೆ ಸೇರಿದ ವೈದಿಕ, ಶೈವ, ವೈಷ್ಣವ, ಆಗಮ, ಶಾಕ್ತ, ವೀರಶೈವ ಲಿಂಗಾಯತ, ಜೈನ, ಬೌದ್ಧ, ಸಿಖ್ ಇವರೆಲ್ಲರೂ ಸಹ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿಯೇ ಈ ಗುರು ಪೂರ್ಣಿಮೆಯನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅನಾದಿ ಕಾಲದಿಂದಲೂ ಆಚರಿಸುತ್ತಾ ತಮಗೆ ಜ್ಞಾನವನ್ನು ಕೊಟ್ಟಿರತಕ್ಕಂತಹ ಗುರು ಪರಂಪರೆಯನ್ನ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸ್ತಕ್ಕಂತಹ ಪರಿಪಾಠ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದೆ. ಅದಕ್ಕನುಗುಣವಾಗಿ ಈ ದಿನ ಈ ವಿಶ್ವಾವಸು ನಾಮ ಸಂವತ್ಸರದ ಗುರು ಪೂರ್ಣಿಮೆ ಈ ಒಂದು ಚಾತುರ್ಮಾಸದ ರಥದ ಆರಂಭದ ಸಂಕೇತವಾಗಿ ಈ ರಾಮದೇವರ ಸನ್ನಿಧಿಯಲ್ಲಿ ನಾವು ಮಾಡಿದ್ದೇವೆ. ಇವತ್ತು ವ್ಯಾಸ ಪೂಜೆಯೂ ಕೂಡ ಹೌದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವ್ಯಾಸ ಮಹರ್ಷಿಗಳಿಗೆ ಅತ್ಯಂತ ಮಹತ್ವದ ಸ್ಥಾನ ಇದೆ. ಇವತ್ತು ವ್ಯಾಸ ಮಹರ್ಷಿಗಳ ಜನ್ಮ ಜಯಂತಿ. ಎಲ್ಲ ಗುರುಗಳಿಗೂ ಗುರುಸ್ಥಾನದಲ್ಲಿದ್ದಾರೆ ನಮ್ಮ ವ್ಯಾಸ ಮಹರ್ಷಿಗಳು. ಆದ್ದರಿಂದ ಗುರು ಪೂರ್ಣಿಮೆಯ ಈ ಶುಭ ಸಂದರ್ಭದಲ್ಲಿ ನಾವು ವ್ಯಾಸ ಪೂಜೆಯನ್ನು ವಿಶೇಷವಾಗಿ ಮಾಡ್ತೇವೆ. ಈ ಒಂದು ಶುಭ ಕಾರ್ಯದಲ್ಲಿ ಇವತ್ತು ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ನಮ್ಮ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಜಗದ್ಗುರು ಆದಿಶಂಕರಾಚಾರ್ಯರು ಶಾರದಾ ಪರಮೇಶ್ವರಿ ದೇವಿಯನ್ನು ಪ್ರತಿಷ್ಠಾಪಿಸಿ ಪೀಠ ಪರಂಪರೆಯನ್ನ ಶ್ರೀಕೃಷ್ಣ ಯೋಗೀಂದ್ರರಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟು ಪ್ರಥಮ ಪೀಠಾಧಿಪತಿಗಳಾಗಿ ನಿಯುಕ್ತಿ ಮಾಡಿ ಪೀಠ ಪರಂಪರೆಯನ್ನು ಆರಂಭ ಮಾಡಿದ್ದಾರೆ. ಅಂದಿನಿಂದ ಈ ಒಂದು ವ್ಯಾಸ ಪೂಜೆ, ಈ ಒಂದು ಗುರು ಪರಂಪರೆಯ ಪೂಜೆ ನಿರಂತರವಾಗಿ ಪರಂಪರೆಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಅದರ ನಿಮಿತ್ತವಾಗಿ ಈ ವರ್ಷದ ಈ ಒಂದು ಗುರು ಪರಂಪರೆ ಪೂಜೆ ಇವತ್ತು ಸಾಂಗವಾಗಿ ಸಂಪನ್ನಗೊಳ್ತಾ ಇದೆ. ಈ ವರ್ಷದ ಈ ಗುರು ಪರಂಪರೆಯ ಶುಭ ಸಂದರ್ಭದಲ್ಲಿ ಈ ಒಂದು ಗುರು ಪರಂಪರಾ ದೇವತೆಗಳ ಅನುಗ್ರಹದಿಂದ ಜಗತ್ತಿಗೆ ಮಂಗಳವಾಗಲಿ. ಜಗತ್ತಿನಲ್ಲಿ ಆ ಪ್ರಾಪಂಚಿಕ ವಿಷಯಗಳಿಗೆ ಮನಸೋತು ಜಗತ್ತಿನ ಸುಖ ಶಾಂತಿ ಸಮೃದ್ಧಿಯನ್ನ ಕಾಪಾಡಿಕೊಳ್ಳಲಿಕ್ಕೆ ಕಷ್ಟಪಡ್ತಾ ಇರತಕ್ಕಂಥ ಎಲ್ಲರಿಗೂ ಕೂಡ ಅಂತರಂಗವನ್ನು ಶುದ್ಧ ಮಾಡತಕ್ಕಂಥ ಜ್ಞಾನ ಪ್ರಾಪ್ತವಾಗಲಿ. ತನ್ಮೂಲಕ ಪ್ರಪಂಚದ ಶಾಂತಿ, ಜಾಗತಿಕ ಸಾಮರಸ್ಯ, ವಿಶ್ವ ಭ್ರಾತೃತ್ವದ ಬೆಳಕನ್ನ ಬೆಳಗ್ತಕ್ಕಂತಹ ಜ್ಞಾನ ಪ್ರತಿಯೊಬ್ಬ ಮನುಷ್ಯನಿಗೂ ಸಿಗಲಿ. ಲೋಕಕ್ಕೆ ಮಂಗಳವಾಗಲಿ, ಎಲ್ಲರಿಗೂ ಶುಭವಾಗಲಿ. ನಮ್ಮ ದೇಶ, ನಮ್ಮ ನಾಡು, ನಮ್ಮ ಸಂಸ್ಕೃತಿಗೆ ಈ ಗುರು ಪೂರ್ಣಿಮೆ ಶುಭವನ್ನು ಉಂಟು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಆಶೀರ್ವಾದ ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಮಂಗಳವಾಗಲಿ. ಓಂ ತತ್ಸತ್.
ದಿವ್ಯಕ್ಷೇತ್ರ ಹರಿಹರಪುರದ ಶ್ರೀ ಆದಿಶಂಕರಾಚಾರ್ಯ ಶಾರದಾ ಲಕ್ಷ್ಮೀ ನರಸಿಂಹ ಪೀಠದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳವರ 25ನೇ ಚಾತುರ್ಮಾಸ್ಯ ವ್ರತಾಚರಣೆ ಈ ಬೆಂಗಳೂರಿನ ಈ ಜಯನಗರದ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ, ಸಂಭ್ರಮ, ವೈಭವ, ಸಡಗರಗಳಿಂದ ನಡೀತಾ ಇದೆ.
ನಡೀತಾ ಇದೆ. ಚಾತುರ್ಮಾಸ್ಯ 2 ತಿಂಗಳ ಕಾಲ ನಡೆಯುವಂತಹ ಒಂದು ಮಹಾಪರ್ವ ಇದು. ಈ ಸಮಯದಲ್ಲಿ ಭಕ್ತಿಯ ಎಲ್ಲ ವಿಧಿವಿಧಾನಗಳು, ಸ್ತೋತ್ರ, ಪೂಜೆ, ಪಾರಾಯಣೆ, ಭಜನೆ, ಸತ್ಸಂಗ, ಉಪನ್ಯಾಸ, ಪ್ರವಚನ, ಇದೆಲ್ಲ ಈ ಒಂದು ಏಕಕಾಲದಲ್ಲಿ 2 ತಿಂಗಳು ಇಲ್ಲಿ ಪ್ರತಿನಿತ್ಯ ನಡೀತದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಚಾತುರ್ಮಾಸ್ಯದಲ್ಲಿ ವಿಶೇಷ ಅಂತ ಹೇಳಿದರೆ ಗುರು ದರ್ಶನ. ಆತ್ಮಜ್ಞಾನಿಗಳಾದಂತಹ ನಮಗೆ ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳು ಅಂತ ಹೇಳಿದರೆ ಸಾಕ್ಷಾತ್ ದೇವರೇ ನಮಗೆ. ಈ ಮಾತನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನ ಹೇಳ್ತಾನೆ, ನಾನೇ ಗುರು ಸ್ವರೂಪದಲ್ಲಿ ಬರ್ತೇನೆ ಅಂತ. ಹಾಗಾಗಿ ಅಂತಹ ಗುರುವಿನ ದರ್ಶನ ನಾವು ಮಾಡುವುದು ಅತ್ಯಂತ ವಿಶೇಷವಾದದ್ದು. ಗುರುವಿನ ಸೇವೆಯನ್ನು ಮಾಡುವಂತಹದ್ದು ಅತ್ಯಂತ ವಿಶೇಷವಾಗಿದೆ. ಹಾಗಾಗಿ ನಾವು ಎಲ್ಲರಿಗೂ, ಸಮಸ್ತ ಸದ್ಭಕ್ತರಿಗೂ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ. ಬೆಂಗಳೂರಿನ ನಲ್ಲಿ ನಡೀತಾ ಇರುವಂಥ ಈ ಒಂದು 25ನೇ ಚಾತುರ್ಮಾಸ್ಯ ವ್ರತಾಚರಣೆಯನ್ನು ಗುರುಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಅನೇಕ ಅನುಷ್ಠಾನ, ವ್ರತ, ತಪಸ್ಸು ಇಲ್ಲಿ ನಡೆಯುತ್ತದೆ. ಹಾಗಾಗಿ ಎಲ್ಲರೂ ಬಂದು ಗುರುಗಳ ದರ್ಶನವನ್ನು ಮಾಡಬೇಕಾಗಿ ನಾವೆಲ್ಲ ಕರೆ ಕೊಡ್ತಾ ಇದ್ದೀವಿ. ಚಾತುರ್ಮಾಸ್ಯ ಸೇವಾ ಸಮಿತಿಯಿಂದ ಮತ್ತು ಶ್ರೀಮಠದ ಪರವಾಗಿ, ಶ್ರೀಮಠದ ಆಡಳಿತಾಧಿಕಾರಿಗಳ ಪರವಾಗಿ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ.
ಚಾತುರ್ಮಾಸದಲ್ಲಿ ಗುರುಗಳು ಸಂಕಲ್ಪ ತಗೊಂಡು ಪೂಜೆ, ನವರ್ಣ ಪೂಜೆ 60 ದಿವಸ ಮಾಡ್ತಾರೆ. ಗುರುಗಳ ದರ್ಶನ ಆದರೆ ಮನುಷ್ಯನಿಗೆ ಅಜ್ಞಾನ ಫಸ್ಟ್ ಹೋಗುತ್ತೆ. ಮನುಷ್ಯ ಪ್ರಪಂಚಕ್ಕೆ ಬಂದಾಗ ಅಜ್ಞಾನದಿಂದ ಬರ್ತಾನೆ. ಗುರುಗಳ ದರ್ಶನ, ಗುರುಗಳ ಜೊತೆ ಇದ್ದು ಗುರುಗಳ ಸೇವೆ ಮಾಡಿದ್ರೆ ಅಜ್ಞಾನ ಇಂದ ಜ್ಞಾನ ಪಡಿತಾನೆ. ಆಮೇಲೆ ಗುರುಗಳ ಜೊತೆನೇ ಪರಿಪ್ರಶ್ನೆ ಮಾಡಿ ಕೇಳ್ತಾ ಇದ್ದರೆ ವಿಜ್ಞಾನ ಗುರುಗಳು ಹೇಳ್ಕೊಡ್ತಾರೆ. ಸೊ ಅದರಿಂದ ಅಜ್ಞಾನದಿಂದ ಜ್ಞಾನ ಪಡೆದು, ಜ್ಞಾನದಿಂದ ವಿಜ್ಞಾನ ಪಡೆದು ಮೋಕ್ಷ ಪಡಿತಾನೆ. ಮೊದಲು ಗುರುಗಳ ದರ್ಶನ ಮಾಡಿ ಪ್ರೀತಿಯಿಂದ ಅವ್ರ ಸೇವೆ ಮಾಡಿದ್ರೆ ಗುರುಗಳು ಇದೆಲ್ಲ ಅವ್ರಿಗೆ ಪಾಲಿಸ್ತಾರೆ. ಇದು ಚಾತುರ್ಮಾಸ.